ಟ್ರೆಂಡ್ ಚೇಂಜ್ ಆಗಿದೆ ಮ್ಯಾಮ್. ಆವಾಗಿರೋದಕ್ಕೂ ಇವಾಗಿರೋದಕ್ಕೂ ಟ್ರೆಂಡ್ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಆ್ಯಂಡ್ ನಾವು ಅಪ್ಡೇಟ್ ಆಗಬೇಕು ಟ್ರೆಂಡಿಗೆ ತಕ್ಕಂಗೆ. ಯಾವ ಥರ ಅಪ್ಡೇಟ್ ಆಗಿದ್ದೀರಾ ಈ ಇಂಡಸ್ಟ್ರಿಗೆ? ಯಾಕಂದರೆ ಅವಾಗಿರೋ ಇಂಡಸ್ಟ್ರಿ ಬೇರೆ, ಇವಾಗಿರೋ ಇಂಡಸ್ಟ್ರಿ ಬೇರೆ. ನೀವಿರಬೇಕಾದ್ರೆ ಬೇರೆನೇ ಇತ್ತು, ಇವಾಗನೇ ಬೇರೆ ಇದೆ. ಸೊ ಹೇಗೆ ಚೇಂಜ್ ಆಗಿದ್ದೀರಾ, ಆ ಚೇಂಜ್ ಓವರ್ ಹೇಗಿದೆ ಅಂತ?
ನಿಮಗೆ ನಾನು ನೋಡಿದ್ರೇ ಗೊತ್ತಾಗುತ್ತೆ ಅಂತ ತುಂಬ ಚೇಂಜ್ ಆಗಿದ್ದೀನಿ ಅಂತ. ಆ ಟೈಮಲ್ಲೆಲ್ಲ ನನಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ನೀವು ನಾನು ಲಿಪ್ಸ್ಟಿಕ್ ಹಾಕ್ತಿದ್ದೆ, ನೀವು ಅಬ್ಸರ್ವ್ ಮಾಡ್ಬೋದು, ಬ್ಲ್ಯಾಕ್ ಕಲರ್ ಲಿಪ್ಸ್ಟಿಕ್ ಹಾಕ್ತಿದ್ದೆ. ವಿಗ್ ಇಲ್ಲಿಂದ, ಇವಾಗೆಲ್ಲ ನಾವು ನಮ್ಮ ಓನ್ ಹೇರ್ನ ನಾವು ಸ್ಟೈಲ್ ಮಾಡ್ತೀವಿ. ಆವಾಗ ನಮ್ಮ ಎಷ್ಟು ಚೆನ್ನಾಗಿರೋ ಕೂದಲಿದ್ರು ಒಳಗಡೆ ಪ್ಯಾಕ್ ಮಾಡಿಬಿಟ್ಟು ಇಲ್ಲಿಂದ ವಿಗ್ ಹಾಕಿಸ್ಕೊತಾ ಇದ್ವಿ.
ಓಕೆ, ಹಾಂ
ಇಲ್ಲಿಂದ ಅದು ಎದುರುಗಡೆ ನೋಡುವಾಗ ಚೆನ್ನಾಗೇ ಕಾಣಿಸ್ತಾ ಇತ್ತು, ಬಟ್ ಆನ್ ಸ್ಕ್ರೀನ್ ಎಷ್ಟು ಕೆಟ್ಟದಾಗಿ ಕಾಣಿಸ್ತಾ ಇದ್ವಿ ಅಂದರೆ, ಮತ್ತೆ ನಿದ್ದೆ ಇರ್ತಿರ್ಲಿಲ್ಲ.
ಹಾಂ.
ದಿನದಲ್ಲಿ ಎರಡೆರಡು ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದೆ, ಅಂದರೆ ಅಷ್ಟು ಬ್ಯುಸಿ ಇದ್ದೆ ಆ ಟೈಮಲ್ಲಿ. ನಿದ್ದೆ ಇಲ್ದಿರ ಕೆಲವು ಸಿನಿಮಾದಲ್ಲಿ ನನಗೆ ನೋಡಿದ್ರೆ ನನಗೆ ಇದು ನಾನೇನಾ ಅಂತ ನನಗೆ ಬೇಜಾರಾಗುತ್ತೆ.